ಶುಭೋದಯ ಎಲ್ರಿಗೂ. Welcome back to Ramya Live Lifestyle channel. So ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು 7 ಗಂಟೆ. ಸೊ ಕೇಳ್ಬೋದು, ಇಷ್ಟು ಬೇಗ ಎಲ್ಲಿ ಹೋಗ್ತಾ ಇದ್ದೀರಾ, ಡೈಲಿ ಹೋಗ್ತಿದ್ದೀರಾ ಅಂತ. ನಾವಿವತ್ತು ಸಹ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, raamanatapura. ಸೊ ಇದು ಸಾಲಿಗ್ರಾಮದಿಂದ ಮುಂದೆ ಇದೆ. ಸೊ ಹಾಗಾಗಿ ಪೂಜೆ ಇತ್ತು, ಹಾಗಾಗಿ ಬೆಳಗ್ಗೆನೇ ಹೊರಟಿದ್ದೀವಿ. ಸೊ ವಾತಾವರಣ ತುಂಬ ಎವ್ರಿ ಡೇ ಇದ್ದಾಗೆ ಇವತ್ತು ಸಹ ತುಂಬ ತಂಪಾಗಿತ್ತು. ಎಷ್ಟು ಇದು ರೋಡು ಹೊಸ್ದಾಗಿ ಮಾಡಿರೋದು. ಸೊ ನಮ್ಮೂರಿಂದ ಹೈವೇ ಮಾಡಿದ್ದಾರೆ. ಸೊ ಹೆಂಗೆ ಹೋದ್ವು ಅನ್ನೋದೇ ಗೊತ್ತಾಗಲಿಲ್ಲ. ಮಾತಾಡ್ಕೊಂಡು ಏಕ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಹೊರಟ್ವು. ಸೊ ಏಕ ಹಂಗೆ ಮಾತಾಡ್ಕೊಂಡು ಹೊರಟ್ವು.
ನಮ್ಮೂರು ಗತ್ತು ಅನ್ಬೇಕಾಯ್ತು.
ಸೊ ನನ್ನ ಮಕ್ಕಳು ಆ್ಯಸ್ ಯೂಶುವಲ್ ಹಿಂದೆಗಡೆ ಏನೇನು ಪ್ರಾಣಿಗಳು ಹೋಗ್ತಾಯಿದ್ವು ನೋಡ್ಕೊಂಡು ಬರ್ತಾಯಿದ್ರು. ಇಲ್ಲಿ ನನ್ನ ಮಗಂತೂ ವಿಡಿಯೋ ನೋಡಿದ್ಮೇಲೆ ಹಾಯ್ ಮಾಡ್ತಾನೆ. ಇಲ್ಲಿ ನಾವು ಹೋಗ್ತಿದ್ ರೋಡು ಹಳ್ಳಿ ಪ್ರದೇಶ, ಹಳ್ಳಿ ಸೈಡ್ ಆಗಿದ್ದರಿಂದ ಸೊ ಎತ್ತಿನ ಗಾಡಿ ಮತ್ತು ಹೊಳೆ ಎಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲಿ ನಾನು, ನಮ್ಮಣ್ಣ, ನಮ್ಮಮ್ಮ, ನಮ್ಮ ಚಿಕ್ಕಿ, ನಮ್ಮ ಮಕ್ಕಳು ಇಷ್ಟು ಜನ ಹೋಗ್ತಾಯಿದ್ವು. ನಮ್ಮ ಮನೆಯವ್ರು ಬಂದಿರಲಿಲ್ಲ, ಅವ್ರು ಮೈಸೂರಿಂದ ಹಾಗೆ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಸೊ ಅವ್ರಿಗೆ ಡ್ಯೂಟಿ ಇದರಿಂದ ಮುಗಿಸ್ಕೊಂಡು ಬೆಳಗ್ಗೆನೇ ದೇವಸ್ಥಾನಕ್ಕೆ ಬರ್ತೀನಿ ಅಂತ. ಸೊ ಇದು ನಾನಾಗಲೇ ಹೇಳ್ದಂಗೆ ಇದು ಸ್ವಲ್ಪ ಹಳ್ಳಿ ಪ್ರದೇಶ ಆಗೋದ್ರಿಂದ ತೋಟ ಅದೇ ಜಾಸ್ತಿ ಇತ್ತು. ಸೊ ಎಷ್ಟು ಬೇಗ ಹೋದ್ವು ಅಂತಲೇ ಗೊತ್ತಾಗಲಿಲ್ಲ ನಮಗೆ. 8:30 9 ಗಂಟೆಗೆ ಬನ್ನಿ ಅಂತ ಹೇಳಿದಿದ್ದು. ಸೊ ನಾವಿಲ್ಲಿ 8 ಗಂಟೆಗೆ ಅಲ್ಲಿಗೆ ರೀಚ್ ಆದವು. ಸೊ ನೋಡಿ, ಇದೆ raamanatapuraದಲ್ಲಿರೋದು subramanianswamy ದೇವಸ್ಥಾನ. ಸೊ ನನ್ನ ಮಕ್ಕಳು ಇಬ್ಬರು ಹೆಸ್ರಲ್ಲಿ ಪೂಜೆ ಮಾಡಿಸ್ಬೇಕಿತ್ತು ಅದರಲ್ಲಿ, ಅದಕ್ಕಾಗಿ ದೇವಸ್ಥಾನಕ್ಕಂತ ಹೋಗಿದ್ವು. ಸೊ ನೋಡ್ತಾ ಇರ್ಬೋದು, ಆಲ್ರೆಡಿ ದೇವಸ್ಥಾನ ಓಪನ್ ಇದೆ, ಪೂಜೆಗೆಲ್ಲ ರೆಡಿ ಪೂಜೆಗೆ ಅಲ್ಲೇ ಜನ ಎಲ್ಲ ಬರ್ತಿದ್ದಾರೆ. ಮತ್ತು ನಾವು ಹೋದ ತಕ್ಷಣ ಅಲ್ಲಿ ಯಾರೋ ಒಬ್ಬರು ಹಸು ಮತ್ತು ಕರುದು ಪೂಜೆ ಮಾಡಿಸ್ತಾಯಿದ್ರು. ನಾವು ಹೋದ್ವು, ಒಳಗಡೆ ದರ್ಶನ ಆಯಿತು. ಒಳಗಡೆ ವೀಡಿಯೋ ಮಾಡಬಾರ್ದು ಅಂತ ಇದ್ದಿದ್ದರಿಂದ ನಾನು ಒಳಗಡೆ ವೀಡಿಯೋ ಮಾಡಲಿಲ್ಲ. ಆಲ್ರೆಡಿ ದರ್ಶನ ಮಾಡ್ಕೊಂಡು ಬಂದ್ವು. ಇಲ್ಲಿ ರಥೋತ್ಸವನೂ ಆಗುತ್ತಂತೆ, ಸೊ ಬೆಳ್ಳಿ ರಥೋತ್ಸವ. ಸೊ ಪಕ್ಕದಲ್ಲೇ ನೋಡಿ, ಇದು ಬೆಳ್ಳಿ ರಥ. ಇದು ದೇವಸ್ಥಾನದ ಏನಂದರೆ ಜಾತಕದಲ್ಲಿ ಏನೇ ದೋಷ ಇದ್ರೂ ಸಹ ಇಲ್ಲಿ ಇಂಡಿವಿಜುವಲ್ ಆಗಿ ಪರಿಹಾರ ಮಾಡ್ಕೊಬೋದು. ಇದು ಏನು ಕುಕ್ಕೆ ಸುಬ್ರಹ್ಮಣ್ಯ ಇದೆ, ಸೊ ಅದ್ರದ್ದು ಸಬ್ ಬ್ರಾಂಚ್ ಇದು. ಸೊ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ಪ್ರದಕ್ಷಿಣೆ ಹಾಕಿದ್ವು. ಪ್ರದಕ್ಷಿಣೆ ಹಾಕಾದ್ಮೇಲೆ ಅಲ್ಲೇ ಅಕ್ಕಪಕ್ಕ, ಈ ದೇವಸ್ಥಾನದ ಅಕ್ಕಪಕ್ಕ ಏನೇನು ಮತ್ತೆ ದೇವಸ್ಥಾನಗಳಿದ್ವು. ಸೊ ಅಲ್ಲೂ ಹೋಗಿ ಎಲ್ಲ ಕಡೆ ದರ್ಶನ ಮಾಡ್ಕೊಂಡ್ವು. ಅಲ್ಲೇ ಪಕ್ಕದಲ್ಲೇ ಕಾವೇರಿ ನದಿ ಹರಿತಿತ್ತು. ಅಲ್ಲೂ ಹೋಗಿ ಎಲ್ಲ ಒಂದು ನೋಡಿಕೊಂಡು ನನ್ನ ಮಕ್ಕಳು ಸ್ವಲ್ಪ ಹೊತ್ತು ನೀರಲ್ಲೂ ಆಟ ಆಡ್ಕೊಂಡು ಬಂದ್ವು. ಇಲ್ಲಿ ಏನಂದರೆ ದೇವಸ್ಥಾನದ ಇಲ್ಲಿ raamanatapuraದ ಏನು ಸ್ಪೆಷಲ್ ಅಂದರೆ ಇಲ್ಲಿರೋದು subramanianswamy. ಸೊ ಜಾತಕದಲ್ಲಿ ಏನೇ ದೋಷ ಆಗಿರ್ಬೋದು, ವಿವಾಹಕ್ಕಾಗಿರ್ಬೋದು, ವ್ಯಾಪಾರ ವ್ಯವಹಾರ ಮತ್ತು ನಕ್ಷತ್ರ ದೋಷ ಎಂಥದೇ ಇರ್ಬೋದು, ಸೊ ಅದನ್ನೆಲ್ಲ ಇಲ್ಲಿ ಪರಿಹಾರ ಆಗುತ್ತೆ.
ನಾವೇನಕ್ಕೆ ಹೋಗಿದ್ವಿ, ನನ್ನ ಮಕ್ಳಿಗೆ ಇಬ್ರಿಗೂ ಪೂಜೆ ಮಾಡಿಸ್ಬೇಕು ಅಂತಿತ್ತು. ಈಗ ಮೇಯ್ನ್ ನನ್ನ ಮಗಳಿಗೋಸ್ಕರ ನನ್ನ ಮಗಳಿಗೆ ಮಾಡಿಸ್ಬೇಕಿತ್ತು, ಹಾಗಾಗಿ ಪೂಜೆ ಮಾಡಿಸ್ಲಿಕ್ಕೆ ಅಂತ ಹೋಗಿದ್ವು. ಸೊ ಇಲ್ಲೆಲ್ಲ ನಮಸ್ಕಾರ ಹಾಕಿ, ಇನ್ನೂ ನಮ್ಮ ಮನೆಯವ್ರು ಬಂದಿರಲಿಲ್ಲ. ದೇವಸ್ಥಾನಗಳಿಗೆಲ್ಲ ನಮಸ್ಕಾರ ಹಾಕಿ ನೀರಲ್ಲೇ ನೋಡ್ತಿದ್ರು ನಮ್ಮ ಅಣ್ಣ ನಮ್ಮಮ್ಮ ಇಬ್ರು, ಮಕ್ಳನ್ನ ಇಬ್ರು ನೀರಲ್ಲಿ ಆಟ ಆಡಿಸ್ತಾ ಇದ್ದಾರೆ, ಇಬ್ಬರು ಆಟ ಆಡ್ತಾ ಇದ್ದಾರೆ. ಆ್ಯಕ್ಚುಲಿ ಯಾವಾಗಲೂ ನಾವು ಬಂದು ಇಲ್ಲಿ ಹೊಳೆಲಿ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ವು. ಸೊ ಈ ಸಲ ನೀರು ಇದೆಯೋ ಇಲ್ವೋ, ಏನಕ್ಕೆ ಬೇಕು ಅಂತ ಅಂದ್ಬಿಟ್ಟು ಏನು ಮಾಡಿದ್ವು, ಮನೇಲೇ ಸ್ನಾನ ಮಾಡ್ಕೊಂಡು ಹೋಗಿದ್ವು. ಇಲ್ಲಿ ನನ್ನ ಮಗ ಅಂತೂ ನೀರಿನ ಮೇಲೆ ಬರ್ತಾನೆ ಇಲ್ಲ, ಆಟ ಆಡ್ತಾನೇ ಇದ್ದ. ಅದಾದಮೇಲೆ ಟೈಮ್ ನೋಡಿದ್ವು. ಸೊ ಟೈಮಾಗಿ ಹೋಗುತ್ತೆ, ಇನ್ನೂ ಒಂದೆರಡು ದೇವಸ್ಥಾನದ ಪ್ರದಕ್ಷಿಣೆ ಹಾಕಬೇಕು ಅಂತ ಅವ್ನು ಬರ್ತಿಲ್ಲ. ಸೊ ಹಂಗೂ ಹಿಂಗೂ ನಾವೇ ಕರ್ಕೊಂಡು ಹೋದ್ವು. ಅವತ್ತು ಮಂಗಳವಾರ ಆಗಿತ್ತು. ಇಲ್ಲಿ ಅಂದರೆ ಫಸ್ಟೇ ಬುಕ್ ಮಾಡ್ಕೋಬೇಕು ಪೂಜೆಗೆ. ನಾವು ಸಹ ಫಸ್ಟೇ ಬುಕ್ ಮಾಡಿದ್ವು. ನಾವು ಅವರಿಗೆ ಏನು ಫಸ್ಟ್ ಇಲ್ಲೇನಂದರೆ ಜಾತಕದಲ್ಲಿ ಏನು ಸಮಸ್ಯೆ ಇದೆ ಅಂತ ನಾವು ತಿಳ್ಕೊಂಡು ಅವರಿಗೆ ಇಂಥ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರೆ, ಸೊ ಯಾವ ಡೇಟ್ ಖಾಲಿ ಇದೆ ಅಂಥ ಡೇಟ್ನ ಕೊಡ್ತಾರೆ. ಸೊ ಅಂಥ ಡೇಟ್ಗಳಲ್ಲಿ ನಾವು ನಮ್ಮ ಯಾವುದೇ ರೀತಿ ಏನು ಸಮಸ್ಯೆಗಳಾಗದಿರೋ ರೀತಿ ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಅವ್ರು ನಮಗೂ ಡೇಟ್ ಕೊಟ್ಟಿದ್ದರು. ಸೊ ನಮಗೆ ಮಂಗಳವಾರ ಬೆಟರ್ ಅಂತ ಅಂದ್ಬಿಟ್ಟು ನಾವು ಊರಿಗೆ ಇಲ್ಲಿ ಮೈಸೂರಿಗೆ ಬರಬೇಕಾಗಿತ್ತು. ಸೊ ಹಾಗಾಗಿ ಬೆಟರ್ ಮಂಗಳವಾರ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಬಂದವು. ನಮ್ಮ ಮನೆಯವರು ನಾನು ಹಿಂಗಿಂದನೇ ಮೈಸೂರಿಂದನೇ ಬರ್ತೀನಿ ಅಂತ ಅಂದರು. ಸೊ ಇದು ದೇವಸ್ಥಾನ, ಮತ್ತು ಅಲ್ಲೇ ರಾಮನ ದೇವಸ್ಥಾನನೇ ಇತ್ತು. ಸೊ ಅಲ್ಲಿ ಪಾರಾಯಣ ಮಾಡ್ತಾ. ಸೊ ಫೈನಲಿ ನಾವೆಲ್ಲ ದೇವಸ್ಥಾನಗಳಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವಿಲ್ಲಿ ಮಕ್ಕಳಿಗೆ ಏನು ಇಲ್ಲಿ ಹೋಮ ಮಾಡ್ತೀವಿ, ಹೋಮ ಇದ್ದಿದ್ದು. ಸೊ ಆ ಜಾಗಕ್ಕೆ ಬಂದ್ವು. ಇಲ್ಲಿ ನೋಡಿ ತುಂಬ ಜನ ಆಲ್ರೆಡಿ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ನಾ ಇಲ್ಲಿ ನಮಗೆ ಮಾಡಿರೋದು ನಾನು ತೋರಿಸ್ತಾ ಇಲ್ಲ, ಆಲ್ರೆಡಿ ಎಲ್ಲರದು ಆಗಿದೆ. ಇಲ್ಲಿ ನಮ್ಮದು ಹೋಮ ಇತ್ತು. ಸೊ ನಾವಿಲ್ಲಿ 9 ಗಂಟೆಗೆ ಹೋಮ ಸ್ಟಾರ್ಟ್ ಮಾಡಿದ್ದಕ್ಕೆ 9:30 ಅಷ್ಟರಲ್ಲೆಲ್ಲ ಮುಗೀತು. ಸೊ ಮತ್ತೆ ಇನ್ನೊಂದು ಸರಿ ಹೋಗಿ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡ್ವು. ದರ್ಶನ ಆದಮೇಲೆ ಅಲ್ಲೇ ಊಟದ ವ್ಯವಸ್ಥೆನೂ ಆಗಿರುತ್ತೆ, ಪೂಜೆ ಮಾಡಿದ್ಮೇಲೆ ಊಟದ ವ್ಯವಸ್ಥೆನೂ ಆಗಿರುತ್ತೆ. ಸೊ ಅಲ್ಲೇ ಅವಲಕ್ಕಿ ಪ್ರಸಾದ ಇತ್ತು, ಊಟ ಮಾಡಿಕೊಂಡು ಅಲ್ಲೇ ಒಂದು ರಾಯರ ಮಠ ಇತ್ತು, ರಾಯರ ಮಠ ಮತ್ತು ಇನ್ನೊಂದು ಅಲ್ಲೇ ದೇವಸ್ಥಾನ ಇತ್ತು. ಎಲ್ಲನೂ ನೋಡ್ಕೊಂಡು ನೋಡ್ತಾ ಇದ್ವಿ. ಮತ್ತು ಇಲ್ಲಿ ನಮಗೆ ಊಟಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬಳಸಬಾರ್ದು ಅಂತ ಹೇಳಿದ್ದಾರೆ. ಸೊ ಎಲ್ಲ ಫೈನಲಿ ಅಲ್ಲಿ ಸುತ್ತ ಎಲ್ಲ ಮುಗಿಸ್ಕೊಂಡು ಮತ್ತು ಅಲ್ಲೇ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇತ್ತು. ಅಲ್ಲಿ ಏನಿದೆ ಅಂದರೆ ವಿಶೇಷತೆ ಮೀನುಗಳು.
ಏ ಪುರಿ ಹಾಕ್ರಿ, ನಾವು ತಂದಿದೀವಲ್ಲ.
ಅಲ್ಲಿ ಮೀನನ್ನ ಯಾರೂ ಹಿಡಿಯೋದಿಲ್ಲ. ಸೊ ಕುರಿ ಎಲ್ಲನೂ ಹಾಕಿದ್ದು ಸಾಕ್ತಾ ಇರೋ ಥರ ಕುರಿ ಎಲ್ಲ ಹಾಕಿ ನೋಡ್ಕೊಂಡು ಹೋಗ್ಬೋದು.
ಕೆಳಗಿಳಿ ಪಾಪ ಇನ್ನೊಂಚೂರು.
ಸೊ ತುಂಬ ಚೆನ್ನಾಗಿತ್ತು. ನನ್ನ ಮಕ್ಕಳಿಗೆ ಎಲ್ಲ ತೋರಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದು ನಾವು ಇಲ್ಲಿ ಕುರಿ ಹಾಕ್ತಾ ಇದ್ದೀವಿ. ನನ್ನ ಮಗಳು ಅಲ್ಲಿ ಒಳಗೆ ಇಳಿಬೇಕು, ಸೊ ಪಕ್ಕದಲ್ಲಿ ಯಾರೋ ಆಡ್ತಿದ್ರು ನಾನು ಆಡ್ತೀನಿ ಅಂತ.
ಸೊ ತುಂಬ ವಾತಾವರಣ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ಬೆಳಗ್ಗೆನೇ ಹೋಗಿದ್ದರಿಂದ.
ಬಿಡಿ ಬಿಡಿ ಚಿಕ್ಕಿ, ಹಾಕ್ಲಿ ಬಿಡಿ.
ಸೊ ಇಲ್ಲೇ ಸ್ವಲ್ಪ ಒಂದು ಅರ್ಧ ಗಂಟೆ ಇದ್ದು ಅಣ್ಣಂಗೆ, ಅಣ್ಣ ನಮ್ಮನ್ನ ಮನೆಗೆ ಬಿಟ್ಟು ಮತ್ತೆ ಅವ್ರ ಅಂಗಡಿಗೆ ಹೋಗ್ಬೇಕಿತ್ತು.
ನೋಡಲಿ ಅಲ್ಲಿ ನೋಡು.
ಸೊ ಬ್ಯುಸಿ ಇದ್ರು, ನಮಗೋಸ್ಕರ ಫ್ರೀ ಮಾಡ್ಕೊಂಡು ಬಂದಿದ್ರು.
ಎರ್ಚಿ ಈಗ ಎರ್ಚಿ ಈಗ ಎರ್ಚು.
ಸೊ ಹಾಗಾಗಿ ಅವ್ರ ಅಂಗಡಿಗೆ ಹೋಗ್ಬೇಕು ಅಂತ ಏನು ಮಾಡಿದ್ವು, ಎಲ್ಲ ಹೊರಟ್ವು.
ಪಾಪ ಹಿಂಗ್ ಎರ್ಚು ಪಾಪ ಮೇಲೆ.
ಅಲ್ಲೇ ಪಕ್ಕದಲ್ಲಿ ಒಂದು ಅರ್ಧನಾರೀಶ್ವರ ದೇವಸ್ಥಾನ ಇತ್ತು. ಸೊ ಈ ರೀತಿ ಇದೆ, ಇದು ಅರ್ಧನಾರೀಶ್ವರ ದೇವಸ್ಥಾನ ಅಂತೆ. ಸೊ ಎಲ್ಲ ನೋಡ್ಕೊಂಡು ಮತ್ತೆ ನಮ್ಮ ಕಾರಲ್ಲೇ ಹೊರಟ್ವು. ನಮ್ಮ ಮನೆಯವ್ರನ್ನ ನಾವು ಆಲ್ರೆಡಿ ಬಂದು 1.5 ತಿಂಗಳಾಗಿದ್ದರಿಂದ ಹಿಂಗೆ ಬನ್ನಿ, ನಾಳೆ ಬೆಳಗ್ಗೆ ಮಂಗಳವಾರ ಆಗಿದ್ದರಿಂದ ನಾವು ಅಲ್ಲಿ ಊರಿಂದ ಬರೋದಿಲ್ಲ ಅಮ್ಮನ ಮನೆಯಿಂದ. ಹಾಗಾಗಿ ನಾವು ಬುಧವಾರ ಬೆಳಗ್ಗೆನೇ ಊರಿಗೆ ಹೋಗೋಣ ಅಂತ ಅಂದಿದ್ವು.
ಟ್ರೈನಿಗೆ ಹೊರಡ್ತೀವಿ ಬೆಳಗ್ಗೆ ಹೋಗೋದವಾ? ಹೋಗೋಣ ಮೈಸೂರಿಗೆ.
ಅವರು ಹ್ಞೂ ಅಂದಿದ್ರು.
ಹಾ ಸರಿ.
ಹ್ಞೂ ಅಂದ್ಬಿಟ್ಟೆ ಬಂದರು. ಬಟ್ ಅವರಿಗೆ ಡ್ಯೂಟಿ ನೈಟ್ ಶಿಫ್ಟ್ ಹೋಗಬೇಕು ಇದ್ದಿದ್ದರಿಂದ ಏನು ಮಾಡಿದ್ವು, ಅವರು ಮತ್ತೆ ಮಧ್ಯಾಹ್ನ ಟ್ರೈನಿಗೆ ಹೊರಟ್ಬಿಟ್ರು. ಅದಾದಮೇಲೆ ಮಂಗಳವಾರ ಗ್ರಾಮ ದೇವತೆ ಇನ್ನೂ ಒಂದು ಹಬ್ಬ ಇತ್ತು, ದೊಡ್ಡಮ್ಮ ಅಂತ.
ಹೆಂಗವ ಸೌಂಡ್ ಮಾಡದ್ ನಾಯಿ?
ಸೊ ನಾವು ಎವ್ರಿ ಇಯರ್ ಹೋಗಿ ಇದ್ದಾಗ, ಅಲ್ಲಿ ಇದ್ದಾಗ ಹೋಗಿ ದೇವಸ್ಥಾನದ ಪೂಜೆ ಮಾಡಿಸ್ಕೊಂಡು ಬರ್ತಿದ್ವು.
ಹೆಂಗಂತದೆ? ಹ್ಞೂ, ನಾಯಿ ನಾಯಿ ಹೆಂಗ್ ಸೌಂಡ್ ಮಾಡ್ತದೆ?
ಸೊ ಈ ಸಾರಿ ಏನು ನಾವು ಇಲ್ಲಿ ಪೂಜೆ ಮಾಡಿಸ್ಬೇಕಿತ್ತು raamanatapuraದಲ್ಲಿ, ಹಾಗಾಗಿ ನಾವು ಅಲ್ಲಿಗೆ ಹೋಗೋಕ್ಕಾಗಿರಲಿಲ್ಲ.
ಮಿಯ ಮಿಯ ಅಂತದಾ? ಅಂಬ ಕೊಕ್ಕು
ಇಲ್ಲೇ ಮನೆ ಏನು ಮೆರವಣಿಗೆ ಹೋಗುತ್ತೆ ದೇವರು, ಸೊ ಆವಾಗಲೇ ಮಾಡ್ಸೋಣ ಅಂತ ಅಂದ್ಬಿಟ್ಟು ಸುಮ್ಮನಾದವು.
ಕಾಗೆ ಹೆಂಗಂತದೆ? ಕಾಗೆ ಕಾಗೆ ಅಂತದಾ?
ಇದ್ರದ್ದು ವಿಶೇಷತೆ ಏನಂದರೆ, ಮನೇಲಿ ಅವತ್ತಿನ ದಿನ ಮನೇಲಿ ಹೊರಗಡೆ, ಮನೆಯಿಂದ ಹೊರಗಡೆ ಅಡುಗೆ ಮಾಡಿಬಿಟ್ಟು ಮನೆ ಒಳಗಡೆ ತಂದಿಡ್ತಾರೆ.
ನವಿಲು ಹೆಂಗಂತದೆ?
ಬಟ್ ಊಟ ಮಾಡಲ್ಲ, ದೇವಸ್ಥಾನದಿಂದ ಬಂದಮೇಲೆ ಊಟ ಮಾಡೋದು. ಏಕ ಕೋಮ್ನವರು ಅಂದರೆ ಯಾವ ಯಾವ ಕ್ಯಾಸ್ಟ್ ಅವ್ರು ಏನು ಮಾಡ್ತಾರೆ, ಮರಿ ಕಡಿತಾರೆ. ಸೊ ಇಲ್ಲಿ ಏನು ಡ್ಯಾನ್ಸ್ ಮಾಡ್ತಾರೆ, ಸೊ ಅವ್ರ ಮೈ ಮೇಲೆ ದೇವ್ರು ಬರುತ್ತೆ ಅಂತ ನಂಬಿಕೆ. ಸೊ ಅದಾದಮೇಲೆ ನಾವು ಇಲ್ಲಿ ಪೂಜೆ ಮಾಡಿಸ್ತೀವಿ. ಇದೇ ದೊಡ್ಡಮ್ಮ. ಸೊ ಈ ಟೈಮಲ್ಲಿ ಎಲ್ಲ ಹೋಗಿ ಪೂಜೆ ಮಾಡಿ ಆದಮೇಲೆ ಇದನ್ನೇನು ಮಾಡ್ತಾರೆ, ತೊಗೊಂಡೋಗಿ ಊರು ಹೊರಗಡೆ ಇಟ್ಟು ಬರ್ತಾರೆ, ಇಟ್ಬಿಟ್ಟು ವಾಪಸ್ ಬಂದ್ಬಿಡ್ತಾರೆ. ಸೊ ನಾವು ಇಲ್ಲೇ ಪೂಜೆ ಮಾಡಿಸಿ, ಅವ್ರು ಹೇಳ್ತಿದ್ರು ದೇವಸ್ಥಾನದ ಹತ್ರ ಬರಬೇಕಲ್ವಾ ಅಂತ. ಸೊ ಇದೇ ನೋಡಿ ಅಮ್ಮ. ಸೊ ನಾವು ಪೂಜೆ ಮಾಡಿಸ್ಬಿಟ್ವು, ಅಲ್ಲೇ ಪೂಜೆ ಮಾಡಿಸ್ಕೊಂಡ್ವು. ಮಾಡಿಸಾದ್ಮೇಲೆ ಏನು ಮಾಡಿದ್ವು, ಮನೆಗೆ ಬಂದ್ವು. ನಾನ್ ವೆಜ್ ಏನೂ ಮಾಡಲಿಲ್ಲ. ಸೊ ಅದಾದಮೇಲೆ ದೇವಸ್ಥಾನದಲ್ಲಿ ಕಾಯಿ ಕೊಟ್ಟಿದ್ರು. ಸೊ ಸಿಹಿಗೆ ಬಳಸಬೇಕು, ಇದು ಪೂಜೆಗೆ ಬಳಸಿದ ಕಾಯಿ ಸಿಹಿ ಮಾಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಹಬ್ಬನೇ ಇತ್ತು, ಮನೇಲಿ ನಾನ್ ವೆಜ್ ಏನೂ ಮಾಡಿರಲಿಲ್ಲ ಅನ್ನೋದ್ರಿಂದ ಏನು ಮಾಡಿದ್ವು, ಪಾಯಸ ಮಾಡಿದೆ. ಸೊ ಪಾಯಸ ಎಲ್ಲ ಮಾಡಿ ಎಲ್ಲರೂ ಪಾಯಸ ಕುಡಿದ್ವು. ಸೊ ಅದನ್ನೇನು ಮಾಡೋದು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟ್ ವ್ಲಾಗ್ ಹಾಕಿರ್ತೀನಿ. ಸೊ ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಊಟ ಮಾಡಿ ಮಲ್ಕೊಂಡ್ವು. ಇಲ್ಲಿ ನೆಕ್ಸ್ಟ್ ಡೇ ಏನು, ನಾವು ಗುರುವಾರ ಬರ್ತೀವಿ ಅಂತ ಹೇಳಿದರು. ಸೊ ಆಗಲ್ಲ, ಗುರುವಾರ ಅವರಿಗೆ ವೀಕ್ ಆಫ್ ಇರೋದ್ರಿಂದ ಗುರುವಾರ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಏನು ಮಾಡಿದೆ, ಯಾವ್ಯಾವ ಬಟ್ಟೆಗಳು ತೊಗೊಂಡೋಗೋದಿಲ್ಲ, ಸೊ ಅದನ್ನು ಏನು ಮಾಡಬೇಕೆಲ್ಲ ಪ್ಯಾಕ್ ಮಾಡಿಬಿಡೋಣ, ತೊಗೊಂಡೋಗೋದು ಯಾವುದು, ಅಲ್ಲೇ ಇಡೋದು ಯಾವುದು, ನನ್ನ ಮಗನ ಬಟ್ಟೆ ಯಾವ್ದು ಚಿಕ್ಕದಾಗುತ್ತೆ ಅದನ್ನೆಲ್ಲ ಅಲ್ಲೇ ಇಟ್ಬಿಟ್ಟು ನನ್ನ ಸೀರೆಗಳನ್ನೆಲ್ಲನೂ ಏನು ಮಾಡಿದೆ, ಇಲ್ಲೇ ಬಿಟ್ಟು ಹೋಗೋಣ ಅಂದ್ಬಿಟ್ಟು ಏನೇನು ಪ್ಯಾಕಿಂಗ್ ಇದೆ ಎಲ್ಲ ಕುತ್ಕೊಂಡು ಪ್ಯಾಕ್ ಮಾಡ್ತಾಯಿದ್ದೆ. ಇದಾದರೆ ಸೊ ದೊಡ್ಡ ಕೆಲಸ ಮುಗಿಯೋದು, ಚಿಕ್ಕದಾಗಿರೋದು ಬಟ್ಟೆನೂ ಇಟ್ಬಿಟ್ಟು ಎಲ್ಲ ತೆಗ್ದಿಟ್ಬಿಡೋಣ, ಅದೇ ಒಂದು ತಲೆನೋವು. ಅಲ್ಲಿಂದ ತೊಗೊಂಡು ಬರುವಾಗಲೂ ಪ್ಯಾಕ್ ಮಾಡಬೇಕು, ಇಲ್ಲಿಂದ ತೊಗೊಂಡು ಹೋಗುವಾಗಲೂ ಪ್ಯಾಕ್ ಮಾಡಬೇಕು, ಮತ್ತು ತೊಗೊಂಡೋಗಿ ಇಲ್ಲಿ ಏನು ಊರಿಗೆ ಹೋಗ್ತೀವಿ, ಊರಿಗೆ ಬಂದಮೇಲೂ ಪ್ಯಾಕ್ ಮಾಡಬೇಕು. ಸೊ ಪ್ಯಾಕಿಂಗ್, ಪ್ಯಾಕಿಂಗ್, ಪ್ಯಾಕಿಂಗ್. ಮಕ್ಳದಂತೂ ನನಗೆ ನನ್ನ ಮಕ್ಕಳು ಹುಟ್ಟಿದಾಗ್ಲಿಂದ ಬರೀ ಲಗೇಜ್ ಎತ್ಕೊಂಡು ಹೋಗೋದೆ. ಸೊ ಅವ್ರದ್ದೇನು ಮಿಸ್ ಮಾಡೋಗಿಲ್ಲ, ಸೊ ಹಾಗಾಗೋಗಿದೆ. ಮತ್ತು ಇಲ್ಲಿ ನನ್ನ ಮಗಳದ್ದು ಬಟ್ಟೆಗಳು ಯಾವನ್ನೂ ಇಡಲಿಲ್ಲ. ಸೊ ಚೆನ್ನಾಗಿರೋದೆಲ್ಲನೂ, ಯಾಕಂದರೆ ಅವಳಿಗೆ ಸ್ಕೂಲ್ ಸ್ಟಾರ್ಟು, ಫಸ್ಟ್ ಸ್ಟ್ಯಾಂಡರ್ಡಿಗೆ ಅಡ್ಮಿಷನ್ ಮಾಡಬೇಕಿತ್ತು. ಹಾಗಾಗಿ ಏನು ಮಾಡಿದ್ವು, ಅವಳ ಬಟ್ಟೆಗಳನ್ನೆಲ್ಲನೂ ಎತ್ತಿಟ್ಕೊಂಡು, ನನ್ನ ಮಗನ ಡೈಲಿ ಯೂಸ್ದು ಮತ್ತು ನನ್ನದು ಎಲ್ಲನೂ ಏನು ಮಾಡಿದೆ, ಎತ್ತಿಟ್ಕೊಂಡೆ. ಸೊ ಮೇಯ್ನ್ ನಾವು ಬೇಗನೆ ಹೊರಡಬೇಕು ಅನ್ನೋದಕ್ಕೆ ಕಾರಣ ನನ್ನ ಮಗಳದ್ದು ಅಡ್ಮಿಷನ್ ಆಗಿರಲಿಲ್ಲ. ಸೊ ನೀವು ಬಂದಮೇಲೆ ಅಡ್ಮಿಷನ್ ಮಾಡೋಣ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಹೊರಟ್ಬಿಟ್ವು. ಇಲ್ಲಿ ನನ್ನದು ಬಟ್ಟೆಗಳು. ಸೊ ನಾವು ಮದುವೆಗೆ ಹೋಗಿದ್ವು ಅಂದ್ವಲ್ಲ, ಸೊ ಮದುವೆಗೆ ಈ ಡ್ರೆಸ್ ಬಂದು ನನ್ನ ತಂಗಿ ಮದುವೆಯಲ್ಲಿ ನನ್ನ ಮಗಳಿಗೆ ತೊಗೊಂಡಿದ್ದು ರಿಸೆಪ್ಷನಿಗೆ ಅಂತ. ಮತ್ತು ಇದು ಬಂದು ನನ್ನ ಮಗಳು ಬರ್ತಡೇಗೆ ಅವ್ರ ಅಜ್ಜಿ ಕೊಡಿಸಿದ್ದು. ಇದು ಈ ಸ್ಯಾರಿ ನನ್ನ most one of my favourite sari. So ಇದು ನನ್ನ ಮೈದನ ಮದುವೆಲಿ ಅವ್ರು ನನಗೆ ಕೊಡಿಸಿದ್ದು. ಸೊ ಬ್ಲೌಸು ನಮ್ಮಮ್ಮ ಎಂಬ್ರಾಯ್ಡಿಂಗ್ ಮಾಡಿಸಿ ಸ್ಟಿಚ್ ಮಾಡಿಸ್ಕೊಟ್ಟಿದ್ರು. ಇದು ನನಗೆ ಪಿಂಕ್ ಮತ್ತು ಗ್ರೀನಲ್ಲಿ ಒಂದು ತೊಗೋಬೇಕಿತ್ತು, ನನ್ನ ಮದುವೆಲಿ ತೊಗೋಬೇಕಿತ್ತು ಅಂತಿದ್ದು, ಬಟ್ ಅದು ತೊಗೊಳ್ಲಿಕ್ಕಾಗಲಿಲ್ಲ. ಸೊ ಫೈನಲಿ ನನ್ನ ಮೈದನ ಮದುವೆಲಿ ಅವ್ರು ಕೊಡ್ಸಿರಲ್ಲ, ಸೊ ಇದೇ ಕಲರ್ ತೊಗೊಂಡು ನನ್ನ ಮಗಳು ಪ್ರೆಗ್ನೆಂಟಲ್ಲಿ. ಸೊ ಇದು ಒಂದು ಸ್ಯಾರಿ, ಇದಕ್ಕೆ ನಾನು ಇದೇ ರೀತಿ ಎಲ್ಲ ಈ ಏನು ತೋರಿಸ್ತೀನಿ ಅದಕ್ಕೆಲ್ಲದಕ್ಕೂ ನಾನೇ ಕುಚ್ಚು ಹಾಕಿದ್ದು. ಸೊ ಇವೆಲ್ಲನೂ ಏನು ಮಾಡ್ತೀನಿ, ಏನು ಯಾವಾಗಲೂ ಉಡೋದಿಲ್ಲ ಅನ್ನೋ ಅಷ್ಟೊತ್ತಿಗೆ ನನ್ನ ಮಗ ಮಲಗಿದವ್ರು ಎದ್ದು ಬಂದರು. ಇದು ನಂದು engagement sari. So last previous ವೀಡಿಯೋದಲ್ಲೇ ಹಾಕಿದ್ದೀನಿ ಈ ಸ್ಯಾರಿದು ಫೋಟೋಸ್ ಎಲ್ಲ ಮದುವೆಲಿ ಹಾಕಿದ್ದು. ಇದು ನಾನು ಸಿಂಪಲ್ಲಾಗಿ ಬ್ಲೌಸ್ ಸ್ಟಿಚ್ ಮಾಡಿಸಿರೋದು, ವರ್ಕ್ ಮಾಡಿಸಿ. ಇಲ್ಲಿ ನನ್ನ ಮಗ ಅಷ್ಟೊತ್ತಿಗೆ ಎದ್ದು ಬಂದ, ಹಾಗೆ ಮಾತಾಡಿಸ್ತಾ ಇದ್ವು. ಸೊ ಫೈನಲಿ ಪ್ಯಾಕಿಂಗ್ ಎಲ್ಲ ಮಾಡಿ ಎತ್ತಿಟ್ಟು, ನಾನು ಸ್ವಲ್ಪ ಕೇರ್ಪೇಟೆಗೆ ಹೋಗಿ ಬಂದದ್ದು, ಹೊರಗಡೆ ಹೋಗಿ ಬಂದಿದ್ದರಿಂದ ಹಣ್ಣು ತಂದಿದ್ದೆ. ಸೊ ಹಣ್ಣೆಲ್ಲ ಮಕ್ಳಿಗೆ ಬಿಡಿಸ್ಕೊಟ್ಟೆ.
ಪೂಜೆ ಮಾಡಿಸಿದ ಕಾಯಿ ಕೊಟ್ಟರು, ಅದನ್ನ ಸಿಹಿ ಮಾತ್ರ ಮಾಡಬೇಕು ಅಂತ.
ಮತ್ತು ಕಾಯಿ ಇನ್ನೂ ಒಂದು ಹೋಳು ಕಾಯಿ ಇತ್ತು, ಒಂದು ಹೋಳು ಪಾಯಸ ಮಾಡಿದ್ವು ಹಬ್ಬ ಅಂತ.
ನಿನ್ನೆ ಪಾಯಸ ಮಾಡಿದ್ವು, ಇನ್ನೊಂದು ಓಡಿತ್ತು. ಅದನ್ನು ಏನು ಪೂಜೆ ಮಾಡಿಸಿದ ಬಾಳೆಹಣ್ಣೆಲ್ಲ ಇತ್ತು, ಅದನ್ನೆಲ್ಲ ಹೆಚ್ಚಾಕಿ ಬೆಲ್ಲ ಹಾಕಿ ಆ ಕಾಯಿನ ತುರಿದು ಹಾಕಿ ಬಾಳೆಹಣ್ಣು ರಸಾಯನ ಮಾಡಿದ್ವಿ.
ಸೊ ಇನ್ನೊಂದು ಹೋಳು ಹಾಗೆ ಇದ್ದಿದ್ದರಿಂದ ಅದನ್ನೇನು ಮಾಡಿದೆ, ರಸ ಏನ ಬೆಲ್ಲ ಎಲ್ಲ ತುರಿದಾಕಿ ಬಾಳೆಹಣ್ಣು ಹೆಚ್ಚಾಕಿ ಮತ್ತು ಕಾಯಿ ಬೆಲ್ಲ ಹಾಕಿ ಮಾಡಿದ್ವು.
ತುಂಬ ಚೆನ್ನಾಗಿದೆ. ಸೊ ಬಟ್ಟೆ ಎಲ್ಲ ಪ್ಯಾಕ್ ಆಗಿದೆ.
ಸೊ ನೋಡಿ, ಇದು ನಮ್ಮ ಲಗೇಜ್.
ಇದೊಂದು, ಇದೊಂದು, ಇದೊಂದು. ಸೊ ಇದು ಮಾಮೂಲಿ ಹ್ಯಾಂಡ್ ಬ್ಯಾಗು ಇದು, ಮತ್ತು ಇದು ಫುಲ್ ಆಗೋಗೈತೆ. ಸೊ ಬೆಳಗ್ಗೆಗೆ ಹೊರಡಬೇಕು. ನಾವು ಬಂದು ಕರೆಕ್ಟಾಗಿ ನಾಳೆಗೆ 1.5 ಮಂತ್ ಆಗುತ್ತೆ. ಸೊ ಹೋಗ್ಬೇಕು ಹೋಗ್ಬೇಕು ಅಂತಿದ್ವು. ಪೂಜೆ ಮತ್ತು ಮನೇಲಿ ಅಲ್ಲಿ ಸ್ವಲ್ಪ ಕೆಲಸ ಏನೋ ಮಾಡಿಸ್ತಿದ್ರು ಅನ್ನೋ ಕಾರಣಕ್ಕೆ ಹೋಗೋಕ್ಕಾಗಿರಲಿಲ್ಲ. ಸೊ ಫೈನಲಿ ನಾಳೆ ಹೊರಡುವ ಅಂತ ಎಲ್ಲ ಪ್ಯಾಕ್ ಆಗಿದೆ. ಸೊ ಇವತ್ತು ನಮ್ಮ ಮನೆಯವರು ಬರ್ತಿದ್ದಾರೆ. ನಾಳೆ ಬೆಳಗ್ಗೆ ಎದ್ದು ಟ್ರೈನಿಗೆ ಹೋಗಿ ಮತ್ತು ನನ್ನ ಮಗಳಿಗೆ ಅಡ್ಮಿಷನ್ ಮಾಡಿಸ್ಬೇಕು ಫಸ್ಟ್ ಸ್ಟ್ಯಾಂಡರ್ಡಿಗೆ.
ಸೊ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.